Hello my dear friends, welcome back to my channel. ಇನ್ನಿವತ್ತು Sunday ಬೆಳಗ್ಗೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ ಟಿಫನ್ಗೆ. ಮೊಸಪ್ಪು ಸಾಂಬಾರು ಹಿಂದಿನ ದಿನ ಮಾಡಿದ್ದು ಶನಿವಾರ ಜಾಸ್ತಿ ಇತ್ತು. ಹಾಗಾಗಿ ಏನು ಮಾಡೋದು, ಚಪಾತಿ ಮಾಡೋದು ಅಥವಾ ಅಕ್ಕಿ ರೊಟ್ಟಿ ಮಾಡೋದು, ಈ ಸಾರು ಜಾಸ್ತಿ ಇದೆಯಲ್ಲ ಖಾಲಿ ಮಾಡಬೇಕು, ಯಾವ್ದು ಮಾಡೋಣ ಅಂತ ಹೇಳ್ಕೊಂಡು ಹಂಗೆ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಫ್ರಿಜ್ಜಲ್ಲಿ ಮೆಂತ್ಯ ಸೊಪ್ಪು ಕೂಡ ಜಾಸ್ತಿ ಇತ್ತು. ಮತ್ತು ಚಪಾತಿ ಯಾವಾಗಲೂ ತಿಂತಾನೆ ಇರ್ತೀವಿ, ಅಕ್ಕಿ ರೊಟ್ಟಿ ಆದರೆ ರೇರ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ, ಮಸಪ್ಪು ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನ್ ಅಂತೇಳಿ ಇಲ್ಲಿ ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನಾನು ಈ ಅಕ್ಕಿ ರೊಟ್ಟಿಗೆ ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು ಉಪ್ಪು ಹಾಕ್ಬಿಟ್ಟು ಬಿಸಿನೀರಲ್ಲಿ ಕಾಯಿಸ್ಕೊಂಡಿದ್ದೀನಿ. ಹಾಗೆ ಹೋಳಿಗೆ ಎಲೆ ಮೇಲೆ ತಟ್ಕೊತೀನಿ. ನನಗೆ ಒಂದು ಸ್ವಲ್ಪ ತವಾ ಮೇಲೆ ತಟ್ಟಿದ್ದು ಮತ್ತು ನೀರು ಥರ ಕಲಿಸ್ಕೊಂಡು ಈ ಥರ ಅಲ್ವಾ, ಅದು ಕೂಡ ಇಷ್ಟ ಆಗಲ್ಲ. ಆಮೇಲೆ ತವಾ ಮೇಲೆ ತಟ್ಟಿದ್ದು ಅಷ್ಟೇ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನಂಗೆ ಇಷ್ಟ ಆಗಲ್ಲ. ಸಾಫ್ಟಾಗಿ ಇರಬಾರ್ದು ಅಕ್ಕಿ ರೊಟ್ಟಿ ಅಂದರೆ, ಸಾಫ್ಟ್ ಮೀನ್ಸ್ ಅದು ಸ್ವಲ್ಪ ದಪ್ಪ ಇರುತ್ತಲ್ವ, ಆ ರೀತಿ ಇರಬಾರ್ದು. ತೆಳುವಾಗೆ ಸಾಫ್ಟಾಗಿದ್ರೂ ಇಷ್ಟ ಆಗುತ್ತೆ. ಇನ್ನೊಂದು ತೆಳುವಾಗಿ ತಟ್ಬಿಟ್ಟು ಕ್ರಿಸ್ಪಿಯಾಗಿ ಬೇಯಿಸಿ ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಇವಾಗ ರೇ ಈಗ ಟಿಫನೆಲ್ಲ ಮುಗಿಸ್ಕೊಂಡು ಟೆರೆಸ್ ಮೇಲೆ ಬಂದೆ. ಕೆಲವರು ಡಿ ಎ ಪಿ ಯಾವ ರೀತಿ ಇರುತ್ತೆ ತೋರಿಸಿ ಅಂತ ಕೇಳ್ತಾ ಇದ್ರಿ. ಡಿ ಎ ಪಿ ಇವಾಗ ಖಾಲಿ ಆಗಿದೆ ನಮ್ಮ ಹತ್ರ, ಹಾಗಾಗಿ ಡಿ ಎ ಪಿ ಬದಲಾಗಿ ಈ ಗೊಬ್ಬರ ಹಾಕ್ತಾಯಿದ್ವಿ. ನೈನ್ಟೀನ್ ನೈನ್ಟೀನ್ ಅನ್ನೋದು ಗೊಬ್ಬರನ ಹಾಕ್ತಾಯಿದ್ವಿ, ಎನ್ ಪಿ ಕೆ ಗೊಬ್ಬರ. ಇದನ್ನು ಎನ್ ಟಿ ಪೇಟೆಯಲ್ಲಿ ನಮ್ಮ ಯಜಮಾನ್ರು ತಂದಿದ್ದು. ಅದನ್ನು ಕೂಡ ಕೇಳ್ತಾ ಇರ್ತೀರ ಎಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಗಿಡಕ್ಕೆ ಹಾಕ್ತಾ ಇದ್ದೀರಾ?
ಇದು ಇಪ್ಪತ್ತೈದು ಗಿಡಕ್ಕೆ ಒಂದೊಂದು ಗಿಡಕ್ಕೆ ಮೂರು ಮೂರು ಗ್ರಾಮಿನ ಥರ
ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಮೂರು ಮೂರು ಗ್ರಾಮಿನ ಥರ ಮಿಕ್ಸ್ ಮಾಡ್ಕೊಂಡು ಹಾಕಿದ್ದಾರೆ. ಇದು
ಹಾ.
ಸಾಲ್ಯುಬಲ್ ಫರ್ಟಿಲೈಸರ್, ನೀರಲ್ಲಿ ಕರಗ ಗೊಬ್ಬರ ಇದು.
ಹ್ಮ್.
ಇದನ್ನು ಹಾಕಿದರೆ
ಹ್ಮ್.
ಗಿಡಗಳು ಒಳ್ಳೆ ಬೆಳವಣಿಗೆ, ಹೂವು
ಹ್ಮ್.
ಎಲ್ಲ ಬರ್ತಾವೆ.
ಎಷ್ಟು ಗ್ರಾಮು? ಮೂರು.
ಇದೊಂದು ಎಪ್ಪತ್ತು ಗ್ರಾಮ್ ಇರುತ್ತೆ.
ಮೊದಲು ತಿಂಗ್ಳಿಗೊಂದ್ಸಲ ಏನು ಡಿ ಎ ಪಿ ಕೊಡ್ತಾಯಿದ್ರಲ್ವ, ಅದನ್ನು ಐದು ಬೆರಳಿಂದ ಒಂದು ಇಪ್ಪತ್ತು ಕಾಳಷ್ಟು ಡೈರೆಕ್ಟಾಗಿ ಗಿಡಗಳಿಗೆ ಹಾಕ್ಬಿಡ್ತಾಯಿದ್ರು. ಸೊ ಅವ ಅದು ಖಾಲಿಯಾಗಿರೋದ್ರಿಂದ ಇದು ನೈನ್ಟೀನ್ ನೈನ್ಟೀನ್ ಅನ್ನೋ ಗೊಬ್ಬರನ ಒಂದು ಮೂರು ಇಡೀ ಗೊಬ್ಬರನ ಹಾಕ್ಬಿಟ್ಟು ಹಾಕ್ತಾಯಿದ್ದಾರೆ. ಇಪ್ಪತ್ತೈದು ಗಿಡಕ್ಕೆ ಮೂರು ಇಡೀ ಗೊಬ್ಬರ ಹಾಕ್ಬಿಟ್ಟು ಒಂದು ಮುಕ್ಕಾಲು ಬಕೆಟ್ ಅಷ್ಟು ನೀರನ್ನ ಬಿಟ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಇವಾಗ ಇಪ್ಪತ್ತೈದು ಗಿಡಕ್ಕೆ ಎಲ್ಲ ಗಿಡಕ್ಕೂ ಒಂದೊಂದು ಚಂಬನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಕೊಡೋದ್ರಿಂದ ಹೂವು ಇಳುವರಿ ಚೆನ್ನಾಗಿ ಬರುತ್ತೆ ಮತ್ತು ಗಿಡ ಹೆಲ್ದಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ತಿಂಗ್ಳಿಗೊಂದ್ಸಲ ಈ ಗೊಬ್ಬರನ ಹಾಕ್ತಾರೆ.
ಇದ್ರ ಬಗ್ಗೆ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಈಗ ನೈಟ್ ಡಿನ್ನರ್ಗೆ ನಾನಿಲ್ಲಿ ವೆಜ್ಜು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಸಂಡೇ ಸಂಡೇ ಬೆಳಗ್ಗೆ ಗೊಬ್ಬರ ಕೊಟ್ಟಿದ್ದೆ ಅಲ್ವಾ, ಗೊಬ್ಬರ ಕೊಡೋದಕ್ಕೂ ಮುಂಚೆ ಮಧ್ಯಾಹ್ನ ಊಟಕ್ಕೆ ಇದು ತಂಬುಳಿ ಮಾಡಿದ್ವಿ, ಮೆಡಿಸ್ನಲ್ ತಂಬುಳಿ. ಗೊಬ್ಬರ ಕೊಡೋದಕ್ಕೂ ಮುಂಚೆ ಬಸಳೆ ಸೊಪ್ಪು ಮತ್ತು ವೀಳ್ಯದೆಲೆ, ದೊಡ್ಡ ಪತ್ರೆ ಎಲ್ಲ ಕಿತ್ಕೊಂಡು ಮಧ್ಯಾಹ್ನ ಮೆಡಿಸ್ನಲ್ ತಂಬುಳಿ ಮಾಡಿದ್ವಿ. ಆಮೇಲೆ ನೈಟ್ ಊಟಕ್ಕೆ ಇದು ಲಾಲಿಪಾಪ್ ಕಬಾಬು ಹಾಗೆ veg fried rice, pepper veg fried ರೈಸ್ನ ಮಾಡಿದ್ದೆ. ಈ ಸೀಸನ್ಗೆ ಇದೇ ಬೆಸ್ಟು ಕಾಂಬಿನೇಷನ್ ಅಂತ ಹೇಳಿ ಮಾಡಿದ್ದು. ಇನ್ನು ಊಟ ಎಲ್ಲ ಮಾಡಿ ಅಲ್ಲಿಗೆ ವೀಡಿಯೋ ಎಂಡ್ ಮಾಡಿದೆ. ಇನ್ನು ಸೋಮವಾರ ನನಗೆ ವೀಡಿಯೋ ಎಡಿಟಿಂಗ್ ಇತ್ತು, ಹಾಗೆ ವಾಯ್ಸ್ ಓವರ್ ಕೊಡೋದಿತ್ತು. ಬೆಳಗ್ಗೆ ಏನು ವೀಡಿಯೋ ಶೂಟ್ ಮಾಡೋಕ್ಕೋಗಲಿಲ್ಲ. ಈವ್ನಿಂಗು ಒಂದು ಸಂಜೆ ಒಂದು ಆರು ಗಂಟೆ ಹಂಗೆ ಇವಾಗ ವಾಟರ್ ಮಿಲನ್ ಜ್ಯೂಸನ್ನ ಮಾಡಿ ಮಕ್ಳಿಗೂ ಕೊಟ್ಟು ನಾನು ಕೂಡ ಕುಡಿತಾ ಇದ್ದೀನಿ. ಈ ಜ್ಯೂಸನ್ನ ಮಾಡಿದಾಗ ನಮ್ಮ ಸಬ್ಸ್ಕ್ರೈಬರ್ ಶಿವಮ್ಮ ಹೊಸೂರಿಂದ ಕಾಲ್ ಮಾಡಿದರು. ಯಾಕೆ ಇಷ್ಟೊತ್ತಲ್ಲಿ ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರು. ಈ ಥರ ಜ್ಯೂಸ್ ಮಾಡ್ತಾಯಿದ್ದೀನಿ ಅಂತಂದೆ. ಯಾಕೆ ಇಷ್ಟೊತ್ತಲ್ಲಿ ಮಾಡ್ತೀಯ ಪದ್ಮ ಜ್ಯೂಸನ್ನ, ಮಧ್ಯಾಹ್ನ ಇಲ್ಲ ಬೆಳಗ್ಗೆ ಮಾಡ್ಬೋದಲ್ಲ ಅಂತ ಕೇಳ್ತಾಯಿದ್ರು. ಮಕ್ಕಳು ಕಾಲೇಜ್ಗೆ ಹೋಗಿರ್ತಾರಲ್ವ ಬೆಳಗ್ಗೆನೆ, ಮತ್ತು ಮಧ್ಯಾಹ್ನ <laughs> ಇರೋದಿಲ್ಲ, ಹಾಗಾಗಿ ಈವ್ನಿಂಗೇ ಮಾಡೋದು ನಾನು ಯಾವಾಗಲೂ. ಮತ್ತು ಅವರು ಟೀ ಕಾಫಿ ಏನೂ ಕುಡಿಯಲ್ಲಲ್ಲ, ಹಾಗಾಗಿ ಟೀ ಕಾಫಿ ಬದಲಾಗಿ ಮಕ್ಕಳಿಗೆ ಸಂಜೆ ಈ ಥರ ಏನಾದರೂ ಒಂದು ಫ್ರೂಟ್ ಜ್ಯೂಸನ್ನ ಮಾಡಿಕೊಡ್ತೀನಿ. ಮತ್ತು ನಾನು ಕೂಡ ಕುಡ್ದಂಗೆ ಆಗುತ್ತಲ್ವ, ಬೆಳಗ್ಗೆ ಟಿಫನ್ ತಿಂದಿರ್ತೀವಿ ಕುಡಿಯೋಕ್ಕಾಗಲ್ಲ, ಮತ್ತು ಮಧ್ಯಾಹ್ನ ಊಟ ಮಾಡಿರ್ತೀವಿ ಕುಡಿಯೋಕ್ಕಾಗಲ್ಲ. ಈವ್ನಿಂಗ್ ಒಂದು ಸಣ್ಣ ಹಸಿವಿಗೆ ಒಂದೇನಾದರೂ ಜ್ಯೂಸು ಅಥವಾ ಈವ್ನಿಂಗ್ ಸ್ನ್ಯಾಕ್ಸು ಏನಾದರೂ ಮಾಡ್ತಾಯಿರ್ತೀನಿ. ಹಾಗಾಗಿ ನಾನು ಕೂಡ ಒಂದು ನಾಲ್ಕೂವರೆ ಐದು ಗಂಟೆ ಹಂಗೆ ಟೀ ಕುಡ್ದಿರ್ತೀನಲ್ಲ, ಒನ್ ಅವರ್ ಗ್ಯಾಪ್ ತೊಗೊಂಡು ಒಂದು ಆರು ಗಂಟೆ ಹಂಗೆ ಒಂದು ಫ್ರೂಟ್ ಜ್ಯೂಸನ್ನ ಕುಡ್ಕೊತೀನಿ. ಸೊ ಹಾಗಾಗಿ ಈ ಥರ ಸಂಜೆ ಹೊತ್ತು ಮಾಡ್ತೀನಿ ಅಂತೇಳಿ ಹೇಳಿದೆ ಅವ್ರಿಗೆ. ಮನೆಯೆಲ್ಲ ಒರೆಸಿ ಅದಾದಮೇಲೆ ಜ್ಯೂಸನ್ನ ಮಾಡಿಕೊಟ್ಟಿದ್ದು. ನಾನು ಇನ್ನು ಸೋಮವಾರ ಮನೆ ಒರೆಸೋದೆಲ್ಲ ಏನು ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಜಸ್ಟ್ we juice ಏನು ಮಾಡಿದ್ದೆ ಅಂತೇಳಿ ಶೂಟ್ ಮಾಡಿಕೊಂಡೆ. ಅದರಲ್ಲೂ ಈ ಚಳಿಯಲ್ಲಿ ವಾಟರ್ ಮಿಲನ್ ಜ್ಯೂಸ್ ಕುಡಿದ್ರೆ ನೆಗಡಿ ಆಗಲ್ವಾ ಅಂತ ಕೇಳ್ಬೋದು. ಹಿಂದಿನ ದಿನ ಚಿಕನ್ ಎಲ್ಲ ತಿಂದಿದ್ವಲ್ಲ, ಬಾಡಿ ಹೀಟಾಗಿತ್ತು, ಕಣ್ಣೆಲ್ಲ ಉರಿತಾ ಇತ್ತು ನನಗೆ. ಹಾಗಾಗಿ ಹೀಟ್ಗೆ ಬ್ಯಾಲೆನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು, ಆಮೇಲೆ ನ್ಯಾಚುರಲ್ಲು ಕೋಲ್ಡ್ ಅಲ್ವಾ, ಹಾಗಾಗಿ ವಾಟರ್ ಮಿಲನ್ ಜ್ಯೂಸನ್ನ ಮಾಡಿದೆ. ಮತ್ತು ವಾಟರ್ ಮಿಲನ್ ಜ್ಯೂಸ್ಗೆ ಸ್ವಲ್ಪ ನೆಗಡಿ ಆಗಬಾರ್ದಂತ ಪೆಪ್ಪರ್ ಪೌಡರ್ ಕೂಡ ಹಾಕಿದ್ದೀನಿ. ಹಾಗೆ ಒಂದೆರಡು ಎರಡೂವರೆ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಸಕ್ಕರೆ ಅನ್ನೋದು ಒಳ್ಳೇದಲ್ವಲ್ಲ ಬಾಡಿಗೆ, ಹಾಗಾಗಿ. ಇನ್ನು ಮಂಗಳವಾರನೇ ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ದು. ಮಂಗಳವಾರ ಟಿಫನ್ ಎಲ್ಲ ಮಾಡಿ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಇವಾಗ ಟೆರೆಸ್ಗೆ ಬಂದಿದ್ದೀನಿ, ಹೂ ಹೂವನ್ನ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಾನು ಶುಕ್ರವಾರ ಹೂವನ್ನ ಕಿತ್ತಿದ್ದು, ಶನಿವಾರ ಮತ್ತು ಭಾನುವಾರ ಎರಡು ದಿನ ಕಿತ್ತಿರಲಿಲ್ಲ. ಇನ್ನು ಮಂಗಳವಾರ ಹೂವು ಕಿತ್ಕೊತಾ ಇದ್ದೀನಿ. ರೋಸಾ ಹೂವು ನೋಡ್ತಾ ಇರ್ಬೋದು ಎಷ್ಟೊಂದು ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ಬಿಸಿಲು ಜಾಸ್ತಿ ಇತ್ತು ಅಂತಂದರೆ ಪಿಂಕ್ ಕಲರ್ ರೋಸಾ ಹೂವು ಕಲರ್ ಶೇಡ್ ಆಗುತ್ತೆ ಬಿಸಿಲಿಗೆ. ಮಳೆ ಬಂತು ಅಂತಂದರೆ ಹೂವು ಕೊಳ್ತೋಗುತ್ತೆ, ಈ ಥರ ಪ್ರಾಬ್ಲಮ್ ಅದು. ಅದೇ ರೆಡ್ ರೋಸ್ ಗಿಡ ಇದೆಯಲ್ಲ, ಅದು ತುಂಬ ಚೆನ್ನಾಗಿರುತ್ತೆ, ಏನೂ ಆಗಲ್ಲ, ಮಳೆ ಬಿದ್ದರೂ ಏನಾಗಲ್ಲ, ಬಿಸಿಲಿದ್ರೂ ಏನಾಗಲ್ಲ.
ಯೆಲ್ಲೋ ಕಲರ್ ರೋಸಾ ಹೂವು ಮತ್ತು ಈ ಪಿಂಕ್ ಕಲರ್ ರೋಸಾ ಹೂವು ಬಿಸಿಲು ಜಾಸ್ತಿ ಇತ್ತಂದರೆ ಶೇಡ್ ಆಗುತ್ತೆ, ಮಳೆ ಬಂತಂದರೆ ಕೊಳ್ತೋಗುತ್ತೆ ಈ ರೀತಿ ಹೂವು ಅದು. ಇನ್ನು ಇವಾಗ ದಾಸವಾಳ ಹೂಗಳು ಕೂಡ ಕಿತ್ಕೊತಾ ಇದ್ದೀನಿ. ಈ ಚಳಿಗೆ ಹೂವು ಹರಳಕ್ಕೆ ಬಿಡಲ್ಲ, ಸಿಕ್ಕಾಪಟ್ಟೆ ರೋಗ. ಹಾಗಾಗಿ ಇವರು ಹದಿನೈದು ದಿನಕ್ಕೊಂದ್ಸಲ ಬಿಸಿಲಿತ್ತು ಅಂತಂದರೆ ಯಾವಾಗಲೂ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಹದಿನೈದು ದಿನಕ್ಕೊಂದ್ಸಲ ಔಷಧಿ ಸ್ಪ್ರೇ ಮಾಡ್ತಾರೆ. ಕೆಲವರಂತೂ ವಿಡಿಯೋನ ಫುಲ್ ನೋಡ್ತಾರೋ ಎಲ್ಲ ಗೊತ್ತಿಲ್ಲ. ಮತ್ತು ಲೆವೆನ್ ಮಂತ್ಸ್ ಬ್ಯಾಕ್ ನಾನು ಆಲ್ರೆಡಿ ಯಾವ್ಯಾವ ಫರ್ಟಿಲೈಸರ್ ಸ್ಪ್ರೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ. ಅದನ್ನ ಇವತ್ತು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಯಾವ್ಯಾವ ಫರ್ಟಿಲೈಸರು ಎಷ್ಟು ದಿ ಎಷ್ಟೆಷ್ಟು ಮಿಕ್ಸ್ ಮಾಡ್ಕೋಬೇಕು ಅಂತೆಲ್ಲ ಹೇಳಿದ್ದಾರೆ ಯಜಮಾನ್ರು. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸ್ಪ್ರೇ ಮಾಡುವಾಗ ಏನು ಮಳೆ ಮೋಡ ಇರಬಾರ್ದು, ಮತ್ತು ಗಾಳಿ ಇರಬಾರ್ದು. ಬಿಸಿಲು ಚೆನ್ನಾಗಿತ್ತು ಅಂತಂದರೆ ಏನು ಅದು ಔಷಧಿ ಕೊಟ್ಟಿರೋದು ಯೂಸ್ ಆಗುತ್ತೆ. ಆ ಬಿಸಿಲನ್ನು ನೋಡಿಕೊಂಡು ಒಂದು ಹದಿನೈದು ದಿನಕ್ಕೊಂದ್ಸಲ ಗಿಡಗಳಿಗೆ ಔಷಧಿ ಸ್ಪ್ರೇ ಮಾಡಬೇಕು. ಮತ್ತು ತಿಂಗ್ಳಿಗೆ ಒಂದ್ಸಲ ಇವಾಗ ತೋರಿಸಿದ್ವಲ್ಲ ನೀರಲ್ಲಿ ಮಿಕ್ಸ್ ಮಾಡಿ ಗೊಬ್ಬರನ ಕೊಡೋದು, ಅದನ್ನು ತಿಂಗ್ಳಿಗೊಂದ್ಸಲ ಗೊಬ್ಬರ ಕೊಡ್ತು ಅಂತಂದರೆ ಹೂವಿನ ಇಳುವರಿ ಚೆನ್ನಾಗಿರುತ್ತೆ, ಮತ್ತು ಗಿಡ ಕೂಡ ತುಂಬ ಹೆಲ್ದಿಯಾಗಿರುತ್ತೆ. ಇಷ್ಟು ಫಾಲೋ ಮಾಡಿದ್ರೆ ಸಾಕು. ಕೆಲವರಂತೂ ಯಾವಾಗಲೂ ಟೆರೆಸ್ ಮೇಲೆ ಹೂವು ಕಿತ್ತಿದ್ದೀನಿ ಅಂತಂದರೆ ಸಾಕು, ಬರೀ ಕಾಮೆಂಟ್ಸ್ ಬರ್ತಾನೆ ಇರುತ್ತೆ, ಯಾವ ರೀತಿ ಮೇಂಟೈನ್ ಮಾಡ್ತಾಯಿದ್ದೀರಾ ಗಾರ್ಡನ್ ಹೇಳಿ ಹೇಳಿ ಅಂತ ಅಂದ್ಬಿಟ್ಟು. ಪ್ರತಿ ವಿಡಿಯೋದಲ್ಲೂ ಹೇಳಿದ್ರು ಬೇರೆಯವ್ರಿಗೆ ನಾ ಬೇಜಾರಾಗುತ್ತೆ, ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಇವತ್ತು ನೀವು ಯಾರಾದರೂ ಔಷಧಿ ಸ್ಪ್ರೇ ಮಾಡಬೇಕು ಅಂತ ಅಂತಂದರೆ ಯಾವ ಔಷಧಿ ಅದ್ರ ನೇಮ್ಸ್ ಎಲ್ಲ ನಾನು ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇವಾಗ ಮಂಗಳವಾರ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದೆ. ಇನ್ನು ಅಡುಗೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಇತ್ತು. ಅಷ್ಟೊತ್ತಿಗೆ ಹೂವು ಜಾಸ್ತಿ ಇತ್ತಲ್ಲ, ಹಾಗಾಗಿ ವಾಸ್ಗೆ ಹಾಕ್ಬಿಟ್ಟು ಮತ್ತು ಈ ಬೌಲ್ಗೆ ಹಾಕೋಣ ಅಂತೇಳ್ಬಿಟ್ಟು ಇವಾಗ ನಾನು ನಾವು ನಮ್ಮ ಟೆರೇಸಲ್ಲಿ ಬೆಳೆದಿರೋಂಥ ಹೂವನ್ನ ಬೌಲ್ಗೆ ನೀರು ಹಾಕ್ಬಿಟ್ಟು ಇವಾಗ ರೋಸಾ ಹೂವನ್ನ ಡೆಕೋರೇಟ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗುತ್ತೆ, ಇಷ್ಟೊಂದು ಹೂವು ಹೆಂಗೆ ಬೆಳೀತೀರಾ ಅಂತೆಲ್ಲ ಆಲ್ಮೋಸ್ಟ್ ಜನ ಕೇಳ್ತಾ ಇರ್ತೀರ. ಅದೇ ನಾವು ಗೊಬ್ಬರ ಕೊಡ್ತೀವಿ, ಮತ್ತು ಕೊಟ್ಟಿಗೆ ಗೊಬ್ಬರ ಏನೂ ಕೊಡಲ್ಲ. ಆ ಮಣ್ಣು ನಾವು ಗಿಡಗಳು ಹಾಕ್ತೀವಲ್ವ, ಆವಾಗಲೇ ಗೊಬ್ಬರ ಮಿಕ್ಸ್ ಮಾಡಿ ಮಣ್ಣು ಜೊತೆಗೆ ಹಾಕಿರ್ತೀವಿ. ಇನ್ನು ಉಳಿದಂತೆ ಹದಿನೈದು ದಿನಕ್ಕೊಂದ್ಸಲ ಏನೋ ಔಷಧಿ ಸ್ಪ್ರೇ ಮಾಡೋದು, ಮತ್ತು ತಿಂಗ್ಳಿಗೊಂದ್ಸಲ ಈ ಥರ ಹೂ ಬಿಡೋದಕ್ಕೆ ಗೊಬ್ಬರ ನೀರಲ್ಲಿ ಮಿಕ್ಸ್ ಮಾಡಿಕೊಡೋದು, ಈ ರೀತಿ ಮಾಡ್ತೀವಿ. ಸೊ ಇನ್ನು ನಾನು ವೆಟ್ ಕಸ ಎಲ್ಲ ಹಾಕ್ತಾಯಿರ್ತೀನಿ, ಟೀ ಪೌಡರು ಮತ್ತು ತರಕಾರಿ ಹೆಚ್ಚಿರೋ ಅಂಥ ಸಿಪ್ಪೆ ಅದನ್ನೆಲ್ಲ ಹಾಕ್ತಾಯಿರ್ತೀನಿ. ಸೊ ಇಷ್ಟೇ ನಮ್ಮ ಗಾರ್ಡನ್ಗೆ ಕೊಡೋದು. ಮತ್ತು ಪ್ರತಿದಿನ ನೀರನ್ನ ಬಿಡೋದು. ಇಷ್ಟು ಮಾಡಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಗೊತ್ತಿಲ್ಲ, ಅದೇ ಏನು ನಾವು ಕೊಡ್ತಿರೋ ಗೊಬ್ಬರ ಮತ್ತು ಔಷಧಿ, ನೀರು ಇದನ್ನು ಕರೆಕ್ಟಾಗಿ ಕರೆಕ್ಟ್ ಟೈಮ್ಗೆ ಕೊಡ್ತಾ ಇರೋದ್ರಿಂದ. ಸೊ ಆಮೇಲೆ ಆ ರೋಸಾ ಹೂಕ್ಕೆ ಆದಷ್ಟು ಬಿಸಿಲು ಜಾಸ್ತಿ ಇದ್ದರೆ ರೋಸಾ ಹೂವು ಏನು ಹೂವು ಚೆನ್ನಾಗಿ ಬಿಡುತ್ತೆ. ನಾನು ಬಿಸಿಲನ್ನ ಆಲ್ಮೋಸ್ಟು ಒಂದು ಏಯ್ಟಿ ಪರ್ಸೆಂಟ್ ಬಿಸಿಲು ಇರೋ ಥರನೇ ನಾನು ಆ ಜಾಗದಲ್ಲಿ ಇಟ್ಟಿರೋದು. ಮದ್ ಬೆಳಗ್ಗೆ ಬಿಸಿಲು ಸ್ಟಾರ್ಟ್ ಆಯ್ತಂದರೆ ಮಧ್ಯಾಹ್ನ ಒಂದು ಎರಡು ಗಂಟೆ ಎರಡೂವರೆವರೆಗೂ ಬಿಸಿಲು ಚೆನ್ನಾಗಿರುತ್ತೆ, ಸಾಕು, ಅಷ್ಟಿದ್ರೆ ಸಾಕು. ನೆರಳಲ್ಲಿಟ್ಟರೆ ಅಷ್ಟು ರೋಸಾ ಹೂವು ಬರೋಲ್ಲ. ಹಾಗಾಗಿ ಟೆರೆಸ್ ಮೇಲೆ ಬೆಳೆಸಿದ್ರೆ ಹೂವು ಇಳುವರಿ ಚೆನ್ನಾಗಿ ಬರುತ್ತೆ. ಇಷ್ಟು ಗೊಬ್ಬರ ಈ ಔಷಧಿಗಳ ಕೊಟ್ಟರೆ ಸಾಕು, ಹೆಲ್ದಿಯಾಗಿ ಬೆಳೆಯುತ್ತೆ. ಇನ್ನು ಮಧ್ಯಾಹ್ನ ಅಡುಗೆಗೆ ನಾನಿಲ್ಲಿ ಮಿಕ್ಸ್ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೊನ್ನೆ ರೀಸೆಂಟಾಗಿ ನಾನು ಸಾಂಬಾರು ಪುಡಿ ಮಾಡಿಸ್ಕೊಂಡಿದ್ನಲ್ವ, ಆ ಸಾಂಬಾರು ಪುಡಿಗೆ ಇಂಗನ್ನು ಹಾಕ್ತಾರೆ. ಆದರೆ ನಾನು ಇಂಗು ಹಾಕ್ಬಿಟ್ಟು ಸಾಂಬಾರು ಪುಡಿ ಮಾಡಿಸಿರ್ಲಿಲ್ಲ. ಒಂದೊಂದು ಸಲ ಹಾಕ್ತೀನಿ, ಒಂದೊಂದು ಸಲ ಹಾಕಲ್ಲ. ಈ ಥರ ಸಾಂಬಾರು ಮಾಡುವಾಗ ಇಂಗನ್ನು ಒಗ್ಗರಣೆನಲ್ಲಿ ಕೊಟ್ಬಿಟ್ಟು ಹಾಕ್ತೀನಿ. ನೀವು ಯಾರಾದರೂ ಆ ರೆಸಿಪಿ ಇನ್ನೂ ಮಾಡ ಮಾಡಿಲ್ಲ ಅಂತಂದರೆ ಸಾಂಬಾರು ಪುಡಿಗೆ ನಾ ಇಂಗನ್ನು ಬರುತ್ತಲ್ವ, ಇಂಗು ಉಂಡೆ ಬರುತ್ತಲ್ವ, ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಆ ಮಸಾಲೆ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಪುಡಿ ಮಾಡಿಸ್ಕೊಳ್ಳಿ. ನಾನು ಈ ಸಲ ಅದನ್ನು ಹುರಿದ್ಬಿಟ್ಟು ಏನೂ ಮಾಡೋಕ್ಕೋಗಿಲ್ಲ, ಸಾರಿಗೆ ಒಗ್ಗರಣೆ ಕೊಡಬೇಕಾದಾಗ ಫ್ರೆಶ್ಶಾಗೆ ಕೊಟ್ಟರೆ ಆಯಿತು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರನೇ ಸಾಂಬಾರು ಒಗ್ಗರಣೆ ಕೊಡಬೇಕಾದಾಗ ಇದನ್ನು ಹೇಳಿರ್ಲಿಲ್ಲ ಅಲ್ವಾ, ಹಿಂಗನ್ನು ಹಾಕಬೇಕು ಸಾಂಬಾರು ಪುಡಿಗೆ ಅಂತ ಅಂದ್ಬಿಟ್ಟು ಅದನ್ನು ಹೇಳೋದಕ್ಕೋಸ್ಕರ ಸಾಂಬಾರು ಒಗ್ಗರಣೆ ಕೊಡೋದನ್ನು ವೀಡಿಯೋ ಮಾಡಿಕೊಂಡೆ. ಇನ್ನು ಸಂಜೆ ಟೀಗೆ ನಾನಿಲ್ಲಿ ಮಸಾಲ ಟೀ ಯೂಸ್ ಮಾಡ್ತಾಯಿದ್ದೀನಿ. ಈ ವೆದರ್ಗೆ ಗಂಟಲು ಕಿಚ ಕಿಚ ಅನ್ನೋದು, ಮತ್ತು ಹೊರ್ಗಡೆ ಓಡಾಡಿದ್ರೆ ಒಂಥರ ವೈರಲ್ ಫೀವರ್ ಅನ್ಸೋದು, ಅದೆಲ್ಲ ಆಗಬಾರ್ದು ಅಂತ ಅಂದ್ಬಿಟ್ಟು ಆ ಮಸಾಲ ಟೀ ಪೌಡರ್ನೇ ತಂದಿದ್ದೀನಿ. ಮನೆಯಲ್ಲಾದರೆ ಶುಂಠಿ ಮತ್ತು ಏಲಕ್ಕಿ, ತುಳಸಿ ಅದೆಲ್ಲ ರೆಡಿ ಮಾಡ್ಕೋಬೇಕಲ್ವ ಪ್ರತಿದಿನ. ಹಾಗಾಗಿ ಆ ಟೀ ಪೌಡರಲ್ಲೇ ಮಸಾಲೆ ಎಲ್ಲ ಇರುತ್ತಲ್ವ, ಅದನ್ನೇ ತಂದು ಮಾಡಿದ್ರೆ ನಮಗೂ ಟೈಮ್ ಸೇವ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಸಾಲ ಟೀನ ಹಾಕ್ಬಿಟ್ಟು ಟೀ ಮಾಡಿ ಕುಡಿದು ಅದಾದಮೇಲೆ ಬಟ್ಟೆ ಎಲ್ಲ ಒಣಗಾಕಿದ್ದೆ, ಅವನ್ನೆಲ್ಲ ತಂದುಬಿಟ್ಟು ಇವಾಗ ಫೋಲ್ಡ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ದೇ ಸಂಜೆ ದೇವ್ರ ದೀಪ ಹಚ್ಚಬೇಕು. ಒಂದು ಸ್ವಲ್ಪ ಬಿಸಿಲು ಚೆನ್ನಾಗಿತ್ತು ಅಂತಂದರೆ ಬಟ್ಟೆ ಒಣಗಿದಾಗ ಅದ್ರ ಸ್ಮೆಲ್ಲು ಕುಡಿಯೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ನನಗೆ ಈ ಥರ ಬೆಡ್ಶೀಟುಗಳು ಘಮ ಘಮ ಅಂತಂದರೆ ಖುಷಿ ಆಗುತ್ತೆ.
ಇಲ್ಲ ಅಂತಂದರೆ ಒಂಥರ ಸ್ಮೆಲ್ ಬಂತು ಅಂತಂದರೆ ನಿದ್ದೆ ಮಾಡೋಕ್ಕೂ ಆಗೋಲ್ಲ, ಒಂಥರ ಇರಿಟೇಷನ್ ಆಗ್ತಾ ಇರತ್ತೆ. ಹಾಗಾಗಿ ನಾನು ಬಟ್ಟೆಗಳ ಆದಷ್ಟು ಬಿಸಿಲಿದ್ರೆ ಬಟ್ಟೆ ವಾಶ್ಗೆ ಹಾಕ್ತೀನಿ, ಇಲ್ಲಾಂದರೆ ಒಂದು ಮೂರು ದಿನ ವೆಯ್ಟ್ ಮಾಡಿಬಿಟ್ಟು ಬಿಸಿಲು ಶುರುವಾದಾಗಲೇ ನಾನು ಹಾಕೋದು. ಒಂದು ದಿನ ಎರಡು ದಿನ ಮೋಡ ಮುಚ್ಕೊಳ್ಳುತ್ತೆ, ಮೂರನೇ ದಿನ ನಾಲ್ಕನೇ ದಿನ ಬಿಸಿಲು ಕಾಯಲೇಬೇಕಲ್ವ, ಅಲ್ಲಿವರೆಗೂ ವೆಯ್ಟ್ ಮಾಡಿಕೊಂಡು ಬಿಸಿಲಲ್ಲೇ ನಾನು ಬಟ್ಟೆನ ಒಣಗಿಸ್ಕೊಳ್ಳೋದು. ಬಟ್ಟೆ ಘಮ ಘಮ ಅಂದ್ರೇ ನ ಮಗನಿಗೆ ಒಂದು ಸ್ವಲ್ಪ ವಾಸನೆ ಇದ್ರೂ ಹಾಕ್ಕೊತಾನೆ. ನಮ್ಮ ಯಜಮಾನ್ರು ಮತ್ತು ನಾನು ನನ್ನ ಮಗಳು ಒಂಚೂರು ಸ್ಮೆಲ್ ಬಂದ್ರೂ ಬಟ್ಟೆ ಹಾಕ್ಕೊಳ್ಳಲ್ಲ. ನಾನಾದರೂ ಪರವಾಗಿಲ್ಲ, ವಾಸನೆ ಬಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀನಿ. ನನ್ನ ಮಗಳು ಮತ್ತು ಯಜಮಾನ್ರಿಗೆ ಬಟ್ಟೆ ಸ್ಮೆಲ್ ಬರೋಂಗೆ ಇಲ್ಲ. ಹಾಗಾಗಿ ನಾನು ಬಿಸಿಲನ್ನ ನೋಡಿಕೊಂಡೇ ಬಟ್ಟೆಗಳನ್ನ ವಾಶ್ಗೆ ಹಾಕೋದು. ಇವಾಗ ಮಗನ ಬಟ್ಟೆ ಮತ್ತು ಬೆಡ್ಶೀಟೆಲ್ಲ ಮಡ್ಚಿಟ್ಕೊತಾ ಇದ್ದೀನಿ. ಇನ್ನು ಕೆಳಗಡೆ ಹೋಗಿ ದೀಪ ಹಚ್ಚಿ ಆಮೇಲೆ ಒಂದು ಸ್ವಲ್ಪ ತರಕಾರಿ ತರಬೇಕಾಗಿತ್ತು. ಹಾಗಾಗಿ ಇವಾಗ ಬಟ್ಟೆಗಳೆಲ್ಲ ಫಸ್ಟ್ ಮಡ್ಚಿಟ್ಟು ಆಮೇಲೆ ಕೆಳಗಡೆ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಬೇಕು. ಅವನು ನಾನು ಮತ್ತು ನನ್ನ ಮಗಳು ನಮ್ಮ ಯಜಮಾನ್ರದ್ದು ಒಟ್ಟಿಗೆ ಹಾಕ್ತೀನಿ. ನನ್ನ ಮಗಂದು ಅವ್ನು ಮೂರು ದಿನ ನಾಲ್ಕು ದಿನ ಆದರೂ ಬಾತ್ರೂಮಿಂದ ಬಟ್ಟೆಗಳು ತರೋದಿಲ್ಲ. ಹಾಗಾಗಿ ನಾಲ್ಕು ದಿನದ್ದು ಒಂದೇ ಸಲ ಅವ್ನ ಬಟ್ಟೆ ಸಪ್ರೇಟಾಗಿ ವಾಶ್ ಮಾಡಿ ಹಾಕ್ತೀನಿ. ಆಗ ಮಡ್ಚ್ಕೊಳ್ಳೋಕ್ಕೂ ಕೂಡ ನಮಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅವನ್ದು ಆ ಥರ ಮಾಡ್ತೀನಿ. ಇನ್ನು ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ತರಕಾರಿ ಎಲ್ಲ ತೊಗೊಂಬಂದೆ. ತರುವಾಗ ಸೊಪ್ಪನ್ನ ಹುಡುಗ ಆ ಥರ ಬ್ಯಾಗಲ್ಲಿ ಹಾಗೆ ಹಾಕ್ಬಿಟ್ಟ. ಸಿಕ್ಕಾಪಟ್ಟೆ ಮಣ್ಣಿತ್ತು ಬೇರುಗಳಲ್ಲಿ. ನಾನು ಬೇರನ್ನ ಅಲ್ಲೇ ಕಟ್ ಮಾಡಿಸ್ಕೊಂಬಂದ್ಬಿಡ್ತೀನಿ. ಆ ಹುಡುಗ ಅರ್ಜೆಂಟಾಗಿ ಬ್ಯಾಗಲ್ಲಿ ಹಾಕ್ಬಿಟ್ಟ. ಸರಿ ಇನ್ನೇನು ಮಾಡೋದಂತೇಳಿ ಸುಮ್ಮನಾದೆ. ಸಿಕ್ಕಾಪಟ್ಟೆ ತರಕಾರಿ ಬ್ಯಾಗಲ್ಲೆಲ್ಲ ಮಣ್ಣು ಉದುರಿತ್ತು. ಅದಕ್ಕೋಸ್ಕರ ಹೊರ್ಗಡೆನೇ ಕೂತ್ಕೊಂಡು ಇವಾಗ ಒಂದಷ್ಟು ಸೊಪ್ಪುಗಳೆಲ್ಲ ತಂದಿದ್ದೆ. ಆದಷ್ಟು ನಾವು ಸೊಪ್ಪುಗಳು, ಹಣ್ಣು ಇದನ್ನು ಜಾಸ್ತಿನೇ ತಿಂತೀವಿ. ಮತ್ತು ಮಂಡಿ ನೋವು ಮಂಡಿ ನೋವು ಅಂತ ಇದ್ನಲ್ವ, ಅದಕ್ಕೂ ಕೂಡ ನಾವು ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಮುಂದೆ ನಾನು ಕ್ಲಿಪ್ಪಿಂಗ್ ಇದೆ, ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಟಿಫನ್ಗೆ ಬೆಳಗ್ಗೆ ರಾತ್ರಿ ಎಲ್ಲ ತರಕಾರಿ ತಂದಿದ್ನಲ್ವ, ಇವಾಗ ತರಕಾರಿ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಯಿತು, ಒಂದು ಒಂದೂವರೆ ತಿಂಗಳಾಯಿತು. ಸುಮಾರಷ್ಟು ಟಿಫನ್ಗಳ ಮಾಡ್ತಾ ಇರ್ತೀನಲ್ಲ, ಮತ್ತೆ ಇದನ್ನು ಮಾಡೋಷ್ಟೊತ್ತಿಗೆ ನಾನು ಒಂದು ಒಂದೂವರೆ ತಿಂಗಳಾಗಿರುತ್ತೆ. ಒಂದೇ ಥರ ಮಾಡೋಕ್ಕೋಗಲ್ಲ, ಡಿಫ್ರೆಂಟ್ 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 ಎಲ್ಲ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಒಂದು ತಿಂಗಳ ಒಂದೂವರೆ ತಿಂಗಳಾಗಿರುತ್ತೆ ಮತ್ತೆ ಈ ಥರ ಟಿಫನ್ಗಳ ಮಾಡೋದಕ್ಕೆ. ಸೊ ಇವತ್ತು ತರಕಾರಿ ಪಲಾವ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಯಜಮಾನ್ರಿಗೆ ಇದು ಅವರಿಗೆ ಇಷ್ಟ ಆಗಲ್ಲ ತರಕಾರಿ ಪಲಾವು, ಹಾಗಾಗಿ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ಮಕ್ಳಿಗೆ ಇಷ್ಟ ಇಬ್ರಿಗೂ. ಅವ್ರಿಗೆ ಬಿಸಿಬೇಳೆಬಾತು ಮತ್ತು ಪಲಾವು ತುಂಬಾ ಇಷ್ಟಪಡ್ತಾರೆ. ಬೇಕಾದ್ರೆ ಮೂರು ಹೊತ್ತು ಇಟ್ರೂ ತಿಂತಾರೆ. ಹಾಗಾಗಿ ಇವತ್ತು ತೊಗರಿಕಾಳು ಹಾಕ್ಬಿಟ್ಟು ಪಲಾವ್ನ ಮಾಡ್ತಾಯಿದ್ದೀನಿ.
ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ಪಲಾವ್ನ, ಯಾಕೆ ಅಂತಂದರೆ ಸುಮಾರು ಒಂದು ಒಂದೂವರೆ ಎರಡು ವರ್ಷದಿಂದ ಲೈಟಾಗೆ ಮಂಡಿ ನೋವು ಬರ್ತಾಯಿತ್ತು ನನಗೆ. ಅಂದರೆ ಕೆಲಸ ಜಾಸ್ತಿ, ಅಂದರೆ ಮನೆ ಕೆಲಸ, ಅಡುಗೆ, ಬರೀ ನಿಂತೇ ಇರ್ತೀನಲ್ವ, ಮನೆ ಒರೆಸ್ದಾಗೆಲ್ಲ ಮಂಡಿ ನೋವು ಜಾಸ್ತಿ ಥರ ಎಡಗಾಲು ಮಂಡಿ ತುಂಬ ಇದಾಗ್ತಾಯಿತ್ತು, ಪೇಯ್ನ್ ಆಗ್ತಾಯಿತ್ತು. ತುಂಬ ಅಲ್ಲ, ಒಂದು ಎ ಸೆವೆಂಟಿ ಪರ್ಸೆಂಟ್ ಅಷ್ಟು. ಅದಕ್ಕೋಸ್ಕರ ಇವರು ಅವತ್ತಿಂದ ಸುಮಾರು ಒಂದು ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಹಾಸ್ಪಿಟ್ಲ್ಗೆ ಹೋಗೋಣ ನಡಿ, ಹಾಸ್ಪಿಟ್ಲಿಗೆ ಹೋಗೋಣ ನಡಿ, ರಿಸ್ಕ್ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳ್ತಾಯಿದ್ರು. ಈ ಮಂಡಿ ನೋವಿಗೆಲ್ಲ ಯಾರು ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹೋಗಿ ಹೋಗಿ ಅಂತ ಹೇಳ್ಬಿಟ್ಟು ನಾನು ಡಿಲೇ ಮಾಡ್ತಾನೇ ಇದ್ದೆ. ಕೊನೆಗೆ ಇವತ್ತು ಹೋಗೋಣ ಹೋಗೋಣ ಅಂಥೇಳಿ ಬಲವಂತ ಮಾಡಿದ್ರು. ಅದಕ್ಕೋಸ್ಕರ ಹೊರ ಹೋಗಿ ಹೋಗ್ಬೇಕಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಪಲಾವ್ ಜಾಸ್ತಿ ಮಾಡಿಟ್ಟರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ಪಲಾವ್ನ ಜಾಸ್ತಿ ಮಾಡಿದ್ದೀನಿ. ಮಕ್ಕಳು ಮೂರೊತ್ತು ತಿಂತಾರೆ ಅಂತ ಹೇಳಿದ್ನಲ್ವ, ಹಾಗಾಗಿ ಇವಾಗ ಪಲಾವ್ಗೆ ಇಟ್ಬಿಟ್ಟು ನಾನಿಲ್ಲಿ ಒಂದು ಎಲ್ದಿ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಏನು ಫ್ರೂಟ್ ಜ್ಯೂಸ್ ಇಲ್ಲ, ವೆಜಿಟೇಬಲ್ಸು ಮತ್ತು ಫ್ರೂಟ್ ಎಲ್ಲ ಹಾಕ್ಬಿಟ್ಟು ಈ ಜ್ಯೂಸನ್ನ ಬೆಳಗ್ಗೆ ಟಿಫನ್ಗೆ ಈ ಕಡೆ ಇಟ್ಬಿಟ್ಟು ನಾನಿಲ್ಲಿ ಎ ಬಿ ಸಿ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಒಂದು ನೆಲ್ಲಿಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಎ ಬಿ ಸಿ ಜ್ಯೂಸ್ ಮಾಡಿಬಿಟ್ಟು ನಾನು ಈ ಕಡೆ ಟಿಫನ್ನು ಕೂಡ ಅದು ಪಲಾವ್ ರೆಡಿ ಆಗ್ತಾಯಿತ್ತು. ಈ ಕಡೆ ಬೀಟ್ರೂಟ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ, A B C juice. So ಇವಾಗ ಮೂರು ಜನಕ್ಕೆ ನಾನು ಮಾಡ್ತಾಯಿರೋದು, ಮಕ್ಕಳಿಗೆ ಮತ್ತು ನನಗೆ ಮೂರು ಗ್ಲಾಸ್ ಆಗುತ್ತೆ. ಯಜಮಾನ್ರು ಈ ಥರದವೆಲ್ಲ ಕುಡಿಯೋಲ್ಲ, ನೀವು ಬೇಕಾದ್ರೆ ಮಾಡ್ಕೊಂಡು ಕುಡೀರಿ, ನನಗೆ ಬೇಡ ಅಂತಿರ್ತಾರೆ ಅವರು. ಅವರು ಜಸ್ಟ್ ನ್ಯಾಚುರಲಾಗಿ ಊಟ ಅಷ್ಟೇ ತಿಂತಾರೆ, ಮತ್ತು ಬಾಳೆಹಣ್ಣು ಈ ಥರ ತಿಂತಾರೆ. ಇಲ್ಲಾಂದರೆ ಹೊಟ್ಟೆ ಹಶ್ವಾಗಿದ್ದರೆ ಯಾವಾಗಾದರೂ ಆ್ಯಪಲ್ ತಿಂತಾರೆ ಅಷ್ಟೇ. ಈ ಥರದವು ಯಾವುದು ಎಲ್ದಿ ಜ್ಯೂಸುಗಳೆಲ್ಲ ಕುಡಿಯಲ್ಲ ಅವರು. ನಾವು ಮಕ್ಕಳಷ್ಟೇ ಕುಡಿಬೇಕಂತೆ, ನೀವು ಚೆನ್ನಾಗಿರ್ರಿ, ನಂದೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಮೂರು ಗ್ಲಾಸ್ ಆಗೋಷ್ಟು ನಾನು ಇಲ್ಲಿ ಮಾಡಿದ್ದೀನಿ. ಇನ್ನು ಬಿ ಎ ಬಿ ಸಿ ಜ್ಯೂಸನ್ನ ಕುಡ್ಕೊಂಡು ಮನೆಯಲ್ಲೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಹೊಸ್ಲನ್ನ ಕೂಡ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಸ್ನಾನ ಮಾಡಿಕೊಂಡು ಟಿಫನ್ನ ತಿಂದ್ಕೊಂಡು ಇವಾಗ ಜಯನಗರ ಆರ್ಥೋಪೆಡಿಕ್ ಹಾಸ್ಪಿಟಲ್ಗೆ ಬಂದಿದ್ವಿ. ಈ ಜಯನಗರ ಆರ್ಥೋಪೆಡಿಕ್ ಹಾಸ್ಪಿಟ್ಲಲ್ಲಿ ಈ ಹನುಮಂತಪ್ಪ ಡಾಕ್ಟ್ರ್ ಅಂಕಲ್ ಇದ್ದಾರಲ್ವ, ಅವರು ನಮ್ಮ ಊರು ಪಕ್ಕದವರು, ಕೋಣಿಗ್ರಳ್ಳಿ ಅಂತ ಅಂದ್ಬಿಟ್ಟು. ಆವಾಗ ನಮ್ಮ ಅಜ್ಜಿನೂ ಕೂಡ ಕರ್ಕೊಂಡು ಹೋಗಿದ್ವಿ, ಈ ಡಾಕ್ಟ್ರಿನ್ನ ಇದ್ದರು. ಸೊ ಆವಾಗಿಂದ ನಮ್ಮ ಫ್ಯಾಮಿಲಿ ಡಾಕ್ಟ್ರು ಅಂತ ಹೇಳ್ಬೋದು Jayanagar orthopaedic doctor. So Hanumanthappa uncle ಮಕ್ಕಳು ಕೂಡ ಇಬ್ಬರು ಕೂಡ ಡಾಕ್ಟ್ರು. ಒಬ್ಬರು ಕೃಷ್ಣರಾಮ್ ಅಂತ ಅಂದ್ಬಿಟ್ಟು, ಇನ್ನೊಬ್ಬರ ಹೆಸರು ನಂಗೆ ನೆನಪಿಲ್ಲ. ಆ್ಯಕ್ಚುಲಿ ನಾನು ಕೃಷ್ಣರಾಮ್ ಡಾಕ್ಟ್ರ್ ಹತ್ರನೇ ಎರಡು ಸಲನೂ ತೋರಿಸ್ಕೊಂಡಿರೋದು. ಒಂದು ಐದು ವರ್ಷದಿಂದ ಬ್ಯಾಕ್ ಪೇಯ್ನ್ ಅಂತ ಹೇಳಿ ಹೋಗಿದ್ದೆ, ಆವಾಗಲೂ ದುಡ್ಡು ವೇಸ್ಟು. ಇವಾಗ ಮಂಡಿ ನೋವು ಅಂತ ಹೋದೆ, ಇವಾಗಲೂ ದುಡ್ಡು ವೇಸ್ಟು. ನಾನು ಹೇಳ್ತಾನೆ ಇರ್ತೀನಿ ಏನೂ ಆಗಿಲ್ಲ ಬೇಡ ಬೇಡ ಅಂದರೂ ಕೂಡ ಇವರೇ ಕರ್ಕೊಂಡೋದ್ರು. ಸೊ ಇವಾಗ ತೋರಿಸ್ಕೊಂಡು ವಾಪಸ್ ಮನೆ ಕಡೆ ಬರ್ತಾಯಿದ್ವಿ. ಇಲ್ಲಿ ಬಸ್ ಸ್ಟಾಪ್, ಜಯನಗರ ಬಸ್ ಸ್ಟಾಪಲ್ಲಿ ನಮ್ಮ ಲೈಸೆನ್ಸ್ ಮೇಲ್ಗಡೆ ಬಸ್ ಸ್ಟಾಪ್ ಇದಿದೆಯಲ್ಲ, ಅದ್ರ ಮೇಲ್ಗಡೆನೇ ನಂದು ಲೈಸೆನ್ಸ್ ಎಲ್ಲ ಆಗಿದ್ದು, ಟೂ ವೀಲರು ಫೋರ್ ವೀಲರ್ ಎರಡೂ. ಈ ಪಾರ್ಕ್ ಹತ್ರನೇ ನಮಗೆಲ್ಲ ಡ್ರೈವಿಂಗು ಎಲ್ಲ ಮಾಡಿಸಿದ್ದು, ಟೂ ವೀಲರು ಫೋರ್ ವೀಲರು. ಒಬ್ರು ಯಾರೋ ನನಗೆ ಕೇಳ್ತಾಯಿದ್ರಿ, ಫೋರ್ ವೀಲರು ಓಲ್ ಮಾಡಿ ಬ್ಲಾಗ್ ಮಾಡಿ ಅಂತ ಕೇಳ್ತಾಯಿದ್ರಿ. ಆಲ್ರೆಡಿ ನಾನು ಕಾರ್ ಡ್ರೈವಿಂಗ್ ಕಲಿತು ಎರಡು ಸಾವಿರದ ಹತ್ತರಲ್ಲೇ ಡ್ರೈವಿಂಗ್ ಕಲ್ತಿದ್ದೀನಿ, ಲೈಸೆನ್ಸ್ ಕೂಡ ಇದೆ, ಆದರೆ ಕಾರ್ ಓಡಿಸಲ್ಲ ಅಷ್ಟೇ. ಇನ್ನು ಇದು ನಮ್ಮ ಮಗನ ಸ್ಕೂಲ್ ಹತ್ರ, ಕಾರ್ಮೆಲ್ ಸ್ಕೂಲ್ ಹತ್ರ ಮುಂದೆ ಬರ್ತಾಯಿದ್ವಿ. ಸೊ ಇಷ್ಟು ಇದೆಲ್ಲ ಓಡಾಡಿದ ಜಾಗ ಪದ್ಮನಾಭ ನಗರ ಅಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇದು ಬಂದು ಇದು ಕೆ ಎಸ್ ನೇಸರ ಮನೆ, ಈ ಸ್ಕೂಲ್ ಪಕ್ಕದಲ್ಲೇ ಅವ್ರದ್ದು ಇರೋದು. ಸೊ ಇನ್ನು ಮನೆಗೆ ಬಂದುಬಿಟ್ಟು ಮಧ್ಯಾಹ್ನ ಊಟನ ಇದು ಬಿರಿಯಾನಿ ತಿನ್ಕೊಂಬಂದ್ವಿ ಅಲ್ಲೇ ಹಾಸ್ಪಿಟಲ್ ಹಾಸ್ಪಿಟಲ್ ಹತ್ರ. ಹಳ್ಳಿ ಜೊನ್ನೆ ಬಿರಿಯಾನಿ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಗಂಟೆಗೇ ಊಟ ಮಾಡಿ ಮತ್ತು ಎರಡು ಬಿರಿಯಾನಿನ ಪಾರ್ಸಲ್ ತೊಗೊಂಡು ಬಂದ್ವಿ ಮಕ್ಕಳಿಗೆ. ಸೊ ಆ ಊಟ ಮಧ್ಯಾಹ್ನ ಅಲ್ಲೇ ಮುಗಿಸ್ಕೊಂಬಂದಿದ್ವಲ್ಲ ಹೋಟೆಲಲ್ಲಿ. ಸೊ ಊಟ ಮುಗಿಸಿ ಮಧ್ಯಾಹ್ನ ರೆಸ್ಟ್ ಮಾಡಿ ಟೀ ಎಲ್ಲ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಯಜಮಾನ್ರದ್ದು ಕಬೋರ್ಡಲ್ಲೆಲ್ಲ ಡಸ್ಟು ಸೇರ್ಕೊಂಡ್ಬಿಟ್ಟಿತ್ತು ಲೈಟಾಗೆ. ಹಾಗಾಗಿ ನನಗೆ ಈ ಥರ ಸ್ವಲ್ಪ ಡಸ್ಟು ಅದು ಇದು ನೋಡ್ತು ಅಂತಂದರೆ ಮನ್ಸು ತಡೆಯೋದೇ ಇಲ್ಲ. ಅದಕ್ಕೋಸ್ಕರ ಇವಾಗ ಏನು ಬಾಸ್ಕೆಟ್ಗಳೆಲ್ಲ ಹಾಕಿದ್ನಲ್ಲ ಬಟ್ಟೆ ತೆಗೆದು ಒರೆಸೋದೇನು ರಿಸ್ಕ್ ಆಗಲ್ಲ. ಬಾಸ್ಕೆಟ್ಗಳನ್ನ ತೆಗೆಯೋದು, ಒಂದು ಡ್ರೈ ಬಟ್ಟೆ ತೊಗೊಂಡು ಒರೆಸೋದು, ಮತ್ತು ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸೋದು ಅಷ್ಟೇ. ಹಾಗಾಗಿ ನೋಡಿ ಎಷ್ಟು ಕಪ್ಪಗಿದೆ ಅಂತ ಅಂದ್ಬಿಟ್ಟು ಇವರು ಕಬೋರ್ಡ್ನ ಓಪನ್ ಮಾಡ್ತಾರಲ್ವ, ಹಾಗೇ ಬಿಟ್ಬಿಡ್ತಾರೆ, ಅದು ಡಸ್ಟೆಲ್ಲ ಹೋಗಿ ಕುತ್ಕೊಳ್ಳುತ್ತೆ. ಪಕ್ಕದಲ್ಲೇ ಅಪಾರ್ಟ್ಮೆಂಟ್ ಇದೆ, ಅವರು ಕೆಳಗಡೆ ಕಾರ್ ಪಾರ್ಕಿಂಗ್ ಎಲ್ಲ ಕಸ ಎಲ್ಲ ಗುಡಿಸ್ತಾ ಇರ್ತಾರಲ್ವ, ಸಣ್ಣ ಡಸ್ಟೆಲ್ಲ ಬಂದು ಕೂತ್ಕೊಳ್ತಾ ಇರುತ್ತೆ. ಹೇಳಿದ್ರೂ ಅವರು ಡೋರ ಕ್ಲೋಸ್ ಮಾಡೋದೇ ಇಲ್ಲ, ಬಟ್ಟೆ ಸ್ಮೆಲ್ ಬರುತ್ತೆ, ಸುಮ್ಮನೆ ಇರು ಗಾಳಿ ಆಡಲಿ <laughs> ಅಂತೇಳ್ಬಿಟ್ಟು ತೆಗ್ದಿದ್ದು ತೆಗ್ದಂಗೆ ಇರುತ್ತೆ. ಸೊ ಈ ರೀತಿ ಬಿಟ್ಟು ಹೋಗ್ತಾ ಇರ್ತಾರೆ, ಹಾಗಾಗಿ ಡಸ್ಟ್ ಕೂತಿತ್ತು. ಹಾಗಾಗಿ ಇವಾಗ ಎಲ್ಲ ನೀಟಾಗಿ ಒಂದು ಒಣ ಬಟ್ಟೆ ತೊಗೊಂಡು ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಸೊ ಒರೆಸಿದ ಮೇಲೇ ಮನ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ, ಇಲ್ಲಾಂದರೆ ಹಾಗೆ ಬಿಟ್ಟಿದ್ದರೆ ಆ ಧೂಳು ಜೊತೆಗೆ ಆ ಪೊರೆ ಕೂಡ ಕಟ್ತಾ ಇರುತ್ತೆ. ಅದಕ್ಕೋಸ್ಕರ ಇವಾಗ ಬಾಸ್ಕೆಟ್ಗಳೆಲ್ಲ ತೆಗ್ದ್ಬಿಟ್ಟು ನೀಟಾಗಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಆ ಬಾಸ್ಕೆಟ್ಗಳೆಲ್ಲ ತುಂಬಿ ಮೇಲ್ಗಡೆವರೆಗೂ ಟೀ ಶರ್ಟ್ಗಳು ಫೋಲ್ಡ್ ಫೋಲ್ಡ್ ಮಾಡಿ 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 ಇಡ್ತಾ ಇದ್ದೀನಿ. ನಮ್ಮ ಯಜಮಾನ್ರಿಗೊಂದು ಕ್ರೇಜ್ ಇದೆ, ಅವರು ಫಾರ್ಮಲ್ ಶರ್ಟ್ಗಿಂತ ಟೀ ಶರ್ಟು ಮತ್ತು ನೈಟ್ ಪ್ಯಾಂಟು ಬರ್ಮೋಡ ಜಾಸ್ತಿ ಪರ್ಚೇಸ್ ಮಾಡ್ತಾ ಇರ್ತಾರೆ.
ಇರೋನೆಲ್ಲ ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ಹಳೆವಾಗಿರೋವನ್ನ ಯಾರಿಗಾದ್ರೂ ಕೊಡಿ ಅಂತ ಅಂದರೆ ತಂದು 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 ಇಡ್ತಾನೇ ಇರ್ತಾರೆ. ಆವಾಗ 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 ಒಂದೊಂದು ಎರಡೆರಡು ಕೈಯಲ್ಲಿ ಹಿಡ್ಕೊಂಡು ಬರ್ತಾನೆ ಇರ್ತಾರೆ. ಸೊ ಅದು ಬಾಸ್ಕೆಟ್ಗಳೆಲ್ಲ ತುಂಬಿ ಮೇಲ್ವರೆಗೂ ಬಂದಿತ್ತು. ಆಮೇಲೆ ನಾನು ನೈಟ್ ಪ್ಯಾಂಟ್ ಕಾಣ್ತಾಯಿಲ್ಲ ಮತ್ತು ಬರ್ಮೋಡ ಕಾಣ್ತಾಯಿಲ್ಲ, ಬಾಸ್ಕೆಟ್ಗೆಲ್ಲ ಹಾಕಿಟ್ಟಿರ್ತೀಯ ಗೊತ್ತೇ ಆಗಲ್ಲ ಅಂತೇಳಿ ಹೇಳ್ತಾಯಿದ್ರು. ಸ್ವಲ್ಪ ಬೊಗ್ಸ್ ಇದು ಬೆನ್ನು ಬೊಗ್ಸ್ಬಿಟ್ಟು ನೋಡಿ ಸಿಗುತ್ತೆ ಅಂತ ಹೇಳ್ತಿದ್ದೆ. ಅಂದರೆ ಇವು ಆವಾಗ ನೈಟ್ ಪ್ಯಾಂಟು ಮತ್ತು ಬರ್ಮೋಡ ಎರಡು ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇವಾಗ ಐರನ್ ಬಟ್ಟೆ ಯಾವುದೂ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಐರನ್ ಬಾಕ್ಸ್ಗಳಲ್ಲೂ ಕೂಡ ನಾನು ನೈಟ್ ಪ್ಯಾಂಟು ಸಪ್ರೇಟು ಮತ್ತು ಬರ್ಮೋಡ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ಒಳಗಡೆದೆಲ್ಲ ಒರೆಸಿದೆ, ಇವಾಗ ಡೋರ್ಗಳು ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ನಂದೊಂದು ಕ್ಲೀನ್ ಮಾಡ್ಕೊಬೇಕು. ಅವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊತಾ ಇದ್ದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಮನಸ್ಸು ಕೂಡ ಖುಷಿಯಾಗಿರುತ್ತಲ್ವ. ಹಾಗಾಗಿ ಇವಾಗೆಲ್ಲ ನೀಟಾಗಿ ಅವರವ್ರ ಟೀ ಶರ್ಟುಗಳು ಒಂದು ಎರಡು ಬಾಸ್ಕೆಟು ಮತ್ತು ಜೀನ್ಸ್ ಪ್ಯಾಂಟು ಮತ್ತು ಫಾರ್ಮಲ್ ಡ್ರೆಸ್ಗೆ ಹಾಕ್ಕೊಳ್ಳೋಂಥ ಪ್ಯಾಂಟು ಎಲ್ಲ ಒಂದೆರಡು ಬಾಕ್ ಬಾಸ್ಕೆಟ್ ಹಾಕ್ದೆ. ಇವಾಗ ನೈಟ್ ಪ್ಯಾಂಟು ಮತ್ತು ಇದು ಬರ್ಮೋಡನ ಮಿಕ್ಸಪ್ ಮಾಡಿದ್ನಲ್ವ, ಇವಾಗ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತಾಯಿದ್ದೀನಿ. ಇನ್ನೊಂದು ತಿಂಗಳು ಅಷ್ಟೊತ್ತಿಗೆ ಮತ್ತೆ ಇದೇ ಪಜೀತಿ ಇರುತ್ತೆ. ಅಂದರೆ ಜಾಸ್ತಿ ಏನು ಕಿತ್ತಾಕಲ್ಲ ಪಾಪ ಅವರು. ಐರನ್ಗೆಲ್ಲ ನಾನೇ ಅಲ್ವಾ ಕೊಡೋದು ಬಟ್ಟೆ, ಹಾಗಾಗಿ ನಾನೇ ನೀಟಾಗಿ ತೊಗೊಂಡಿರ್ತೀನಿ. ಏನಾದರೂ ಅವ್ರು ಟೀ ಶರ್ಟ್ ತೊಗೋಬೇಕು, ಬರ್ಮೋಡ ತೊಗೋಬೇಕಂದಾಗ ಒಂದು ಸ್ವಲ್ಪ ಕಿತ್ತಾಕ್ತಾರೆ. ಹೇಳ್ಬೇಕಂದ್ರೆ ನಾನೇ ಕಿತ್ತಾಕೋದು ಜಾಸ್ತಿ, ಅವರೇ ಕಡಿಮೆ ನೀಟಾಗಿ ಇಟ್ಟಿರ್ತಾರೆ. ಆವಾಗವಾಗ ತೆಗೆದು ಏನು ನೀಟಾಗಿ ಫೋಲ್ಡ್ ಮಾಡಿ ಅಲ್ಲಿ ಧೂಳೆಲ್ಲ ಒರೆಸ್ಕೊಂಬಿಟ್ರೆ ಕಬೋರ್ಡ್ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನೇ ಆವಾಗವಾಗ ಏನಿಲ್ಲ ಅಂದರೂ ಒಂದು ತೆಂಗ್ ಎರಡು ಒಂದು ತಿಂಗಳು ಎರಡು ತಿಂಗ್ಳಿಗೆ ಒಂದು ಸಲ ತೆಗೆದು ಸ್ವಲ್ಪ ಆಚೆ ಈಚೆ ಆಗಿರೋದನ್ನೆಲ್ಲ ಸರಿ ಮಾಡಿಕೊಂಡು ಅಲ್ಲಿ ಧೂಳೆಲ್ಲ ಒರೆಸ್ಕೊಂಡು ಇಡೋಣ ಅಂತೇಳಿ ಇವಾಗ ಹಾಂ ಮಾಡ್ತಾಯಿದ್ದೀನಿ. ಅಲ್ಲ, ಡಾಕ್ಟ್ರ್ ಹತ್ರ ಹೋಗಿ ಬಂದು ಮತ್ತೆ ಕೆಲಸ ಮಾಡ್ತಾಯಿದ್ದೀರಲ್ಲ ಪದ್ಮ ಅಂತ ಕೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ನಾವು ಗೃಹಿಣಿಯರ ಆದ ಆದ ಆಗಿದ್ದೀವಿ ಅಂತಂದರೆ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಹಾಗಂತ ಅಂದ್ಬಿಟ್ಟು ಜಾಸ್ತಿ ಕೆಲಸ ಮಾಡೋಕ್ಕೂ ಆಗಲ್ಲ. ನಮ್ಮ ಬಾಡಿ ಎಷ್ಟು ಸಪೋರ್ಟ್ ಮಾಡುತ್ತೋ ಅಷ್ಟು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಈ ಬಾಸ್ಕೆಟಲ್ಲಿ ಬನಿಯನ್ನು ಮತ್ತು ಅವ್ರದ್ದು ಅಂಡರ್ವೇರ್ಸ್ ಎಲ್ಲ ಹಾಕಿಟ್ಟಿರ್ತೀನಿ, ಅವು ಕೂಡ ನೀಟಾಗಿ ಇವಾಗೆಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಗಾರ್ಡನ್ ಬಗ್ಗೆ ಮಾಹಿತಿ ಕೊಡೋದಾದರೆ, ಒಂದು ತಿಂಗ್ಳಿಗೆ ಒಂದು ಸಲ ನೈನ್ಟೀನ್ ನೈನ್ಟೀನ್ ಗೊಬ್ಬರನ ನೀರಲ್ಲಿ ಮಿಕ್ಸ್ ಮಾಡಿ ಒಂದೊಂದು ಚಮಚ ಕೊಡಿ. ಮತ್ತು ಇನ್ನು ಹುಳ ಸಾಯೋದಕ್ಕೆ ಏನೇನು ಸ್ಪ್ರೇ ಮಾಡಬೇಕು ಅದನ್ನು ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಅದನ್ನ ಇವತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದರಂತೆ ನೀವು ಫಾಲೋ ಮಾಡಿ. ಅದನ್ನು ಹದಿನೈದು ದಿನಕ್ಕೆ ಒಂದು ಸಲ ಬಿಸಿಲಿದ್ದಾಗ ಸ್ಪ್ರೇ ಮಾಡಿದ್ರೆ ಆ ಹುಳ ಎಲ್ಲ ಸತ್ತೋಗುತ್ತೆ. ಮತ್ತು ಈ ಗೊಬ್ಬರನ ಕೊಡೋದ್ರಿಂದ ಗಿಡ ಹೆಲ್ದಿಯಾಗಿ ಬರ್ತವೆ. ಮತ್ತು ವೆಟ್ ಕಸನ ಹಾಕಿ ಆದಷ್ಟು, ನಾನು ಕೂಡ ಅದನ್ನೇ ಮಾಡೋದು. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.